Sagara taluk ರೈತ ಸಂಘದ ವತಿಯಿಂದ ಜನವರಿ ನಾಲ್ಕರಂದು ತಾಳಗುಪ್ಪದಲ್ಲಿ ರೈತರ ಸಂಸ್ಥಾಪಕ ದಿನವನ್ನ ಕಪ್ಪು ಬಟ್ಟೆ ಧರಿಸುವುದರ ಮೂಲಕ ಆಚರಿಸಲಾಗುತ್ತೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಸಿರವಳ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮಲೆನಾಡಿನ ಮುಳುಗಡೆ ಸಂತ್ರಸ್ತರ ಬಗ್ಗೆ ಸ್ಥಳೀಯ ಯಾವುದೇ ರಾಜಕಾರಣಿಗಳು ಸದನದಲ್ಲಿ ವಿಷಯ ಪ್ರಸ್ತಾಪ ಮಾಡದೇ ಇರುವುದು ರೈತರ ಮೇಲೆ ಅವರಿಗಿರುವ ಅಸಡ್ಡೆ ತೋರಿಸ್ತಾ ಇದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಸ್ಥಳೀಯ ರೈತರು ಕಂದಾಯ ಭೂಮಿ ಹಾಗೂ ಅರಣ್ಯ ಭೂಮಿಗಳಲ್ಲಿ ಸಾಗುವಳಿ ಮಾಡಿಕೊಂಡು ಹಲವಾರು ವರ್ಷಗಳಿಂದ ಬರ್ತಿದ್ದಾರೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅರಣ್ಯ ಇಲಾಖೆ ದಬ್ಬಾಳಿಕೆ ದಿನೇ ದಿನೇ ಹೆಚ್ಚಾಗ್ತಾ ಇದ್ದು ಮೊಕದ್ದಮೆ ದಾಖಲಿಸ್ತಾ ಇದ್ದಾರೆ ಎಂದು ದೂರಿದ್ರು.
ಅಧಿಕಾರಿಗಳು ಕೂಡ ಸಹಕಾರ ತೋರ್ತಾ ಇಲ್ಲ, ಜನಪರವಾಗಿ ನಿಲ್ತಾ ಇಲ್ಲ. ಜನರಿಗೆ ಏನ್ ಕೆಲಸ ಕಾರ್ಯಗಳಾಗಬೇಕು ಹಣ ಇಲ್ಲದೆ ಯಾರು ಮಾಡ್ತಾ ಇಲ್ಲ. ಹಲವಾರು ಒತ್ತಾಯಗಳು, ಮನವಿಗಳು ಹಾಗೆ ನೆನಪಿಗೆ ಬಿದ್ದಿದ್ದಾವೆ. ಹಾಗಾಗಿ ತಾಳಗುಪ್ಪದಲ್ಲಿ ದಿನಾಂಕ ನಾಲ್ಕನೇ ತಾರೀಕು ಜನವರಿ ನಾಲ್ಕು ಗುರುವಾರದಂದು ಏನು ನಮ್ಮ ಸಂಸ್ಥಾಪನಾ ದಿನ ಕಾರ್ಯಕ್ರಮವನ್ನ ಕಪ್ಪು ದಿನ ಅಂತ ಹೇಳಿ ನಾವು ಘೋಷಣೆ ಮಾಡ್ತಾ ಇದ್ವಿ. ಅವತ್ತು ಕಪ್ಪು ದಿನದ ಕಾರ್ಯಕ್ರಮ, ಕಪ್ಪು ದಿನ ಅಂತ ಘೋಷಣೆ ಮಾಡಿ ಪ್ರತಿಭಟನೆಯ ಸಭೆಯನ್ನ ಆಯೋಜನೆ ಮಾಡ್ತಾ ಇದ್ವಿ. ಎಲ್ಲ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರೈತ ಬಂಧುಗಳು ಸೇರ್ತಾರೆ. ಅವತ್ತು ಎಲ್ಲರೂ ಕೂಡ ಕಪ್ಪು ದಿವಸನ ತೊಡೋದ್ರ ಮುಖಾಂತರ ಈ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತದ ವಿರುದ್ಧ ನಮ್ಮ ಪ್ರತಿಭಟನೆಯನ್ನ ದಾಖಲಿಸ್ತಾ ಇದ್ದೇವೆ. ಹಾಗಾಗಿ ತಾಲೂಕಿನ, ಜಿಲ್ಲೆಯ ಎಲ್ಲ ರೀತಿಯ ಭೂಮಿ ಸಂತ್ರಸ್ತರು ಕೂಡ ಮತ್ತು ರೈತ ಬಾಂಧವರು ಈ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಬೇಕು. ಹಾಗೆ ತಾವುಗಳು ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ಕೂಡ ಅವತ್ತಿನ ದಿನ ಅಲ್ಲಿ ಹಾಜರಿ. ನಾಡಿನ ಸಮಸ್ತ ಜನತೆ ಹಾಗೂ ರೈತ ಬಾಂಧವರಿಗೆ ಮತ್ತು ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರಿಗೆ ಹೊಸ ವರ್ಷದ ಶುಭಾಶಯಗಳನ್ನ ಕೊಡ್ತೇನೆ. ಇವತ್ತಿನ ಮಾಧ್ಯಮಗೋಷ್ಠಿ ವಿಚಾರ ಏನಪ್ಪಾ ಅಂತಂದ್ರೆ, ಜನವರಿ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ shivamogga ಜಿಲ್ಲಾ ರೈತ ಸಂಘ ಪ್ರಾರಂಭವಾಗ್ತದೆ. ಪ್ರತಿ ವರ್ಷ ಜನವರಿ ನಾಲ್ಕರಂದು ಸಂಸ್ಥಾಪನಾ ದಿನ ಅಂತೇಳಿ ನಾವು ಕಾರ್ಯಕ್ರಮವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಿಸ್ತಾ ಬಂದಿದ್ದೀವಿ. ಕಳೆದ ವರ್ಷ ಕೂಡ ತಾಳಗುಪ್ಪದಲ್ಲಿ ರಾಜ್ಯ ಮಟ್ಟದ ರೈತ ಮುಖಂಡರನ್ನು ಕರೆಸಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಮಾಡಿದ್ವಿ. ಆದರೆ ಇತ್ತೀಚೆಗೆ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳ ವರ್ತನೆ, ನಿರ್ಲಕ್ಷ್ಯ ಹಲವಾರು ವಿಚಾರಗಳು, shivamogga ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಲ್ಲಿ ಒಂದಾದ ಶರಾವತಿ ಸಂತ್ರಸ್ತರು, ಮುಳುಗಡೆ ಸಂತ್ರಸ್ತರು ಅಂತ ಏನ್ ಹೇಳ್ತೀವಿ, ಶರಾವತಿಯ ನೀರಿನ ಪ್ರದೇಶದಲ್ಲಿ ಸಂತ್ರಸ್ತರಾಗಿರ್ತಕ್ಕಂಥ ಸಾವಿರಾರು ಕುಟುಂಬಗಳು, ಹಾಗೆ ಚಕ್ರ ವರಾಯಿ ಸಾವೆ ಹಾಕಲು ಸಂತ್ರಸ್ತರು, ಅರಣ್ಯ ಭೂಮಿಯನ್ನ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರ ಸಮಸ್ಯೆಗಳ ಬಗ್ಗೆ, ಬಗರ್ಹುಕುಂ ಸಮಸ್ಯೆಗಳ ಬಗ್ಗೆ ಯಾರು ಕೂಡ ತುಟಿ ಬಿಗ್ತಾ ಇಲ್ಲ. ಸದನದಲ್ಲಿ ಚರ್ಚೆ ಆಗ್ಬೇಕಾಗಿತ್ತು. ನಾವು ಕೂಡ ಶತಗತೆ ಪ್ರಯತ್ನ ಪಟ್ಟು ಸದನದೊಳಗೆ ಹೋಗಿ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿ ಮನವಿಯನ್ನು ಸಲ್ಲಿಸಿದ್ರು ಕೂಡ ಇವತ್ತಿಗೂ ಒಂದು ಟಾಸ್ಕ್ ಫೋರ್ಸ್ ರಚನೆ ಮಾಡಿಸಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಹಲವಾರು ಎಪ್ಪತ್ತೆರಡರಲ್ಲೇ ಟಾಸ್ಕ್ ಫೋರ್ಸ್ ರದ್ದಾಯಿತು. ಆ ನಂತರದಲ್ಲಿ ಟಾಸ್ಕ್ ಫೋರ್ಸ್ ರಚನೆ ಮಾಡಲಿಕ್ಕೂ ಕೂಡ ಸರ್ಕಾರದಿಂದ ಆಗ್ತಿಲ್ಲ. ನಮ್ಮ shivamogga ಜಿಲ್ಲೆಯ ಯಾವ ಜನಪ್ರತಿನಿಧಿಗಳು ಕೂಡ ಈ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತಾ ಇಲ್ಲ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸಮಸ್ಯೆಯನ್ನ ಮುಳುಗಡೆ ಸಂತ್ರಸ್ತರು ಮುಖ್ಯವಾದ ಸಮಸ್ಯೆಯನ್ನ ಅರಿ ಅರಿಬೇಕು, ಅಂದ್ರೆ ಅಧ್ಯಯನ ಮಾಡಬೇಕಾಗ್ತದೆ. ಅಧ್ಯಯನ ಮಾಡಿ ನಂತರ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕಾಗ್ತದೆ. ಇವತ್ತು ಅರಣ್ಯ ಇಲಾಖೆಯವರು ಮೇಲ್ಗೈ ಸಾಧಿಸ್ತಾ ಇದ್ದಾರೆ, ಕಂದಾಯ ಇಲಾಖೆಯವರು ಸುಮ್ಮನೆ ಕೂತ್ಕೊಂಡು.